ಮಧುರಣ್ಣ, ಟಾಪ್ ರೇಟ್ ಎಷ್ಟು ಇವತ್ತು? 405 ಅಷ್ಟೇನಾ ಟಾಪು? ಇಲ್ಲಿ ಥರ್ಡ್ ಕ್ವಾಲಿಟಿ ಫ್ರೆಂಡ್ಸ್, 80, 110 ರೂಪಾಯಿ.
ಪಾಸ್ ಆಯ್ತಾ ಫೇಲ ಮೇಲ್ವೆ?
ಎಷ್ಟು ರಾಘು ಟಾಪ್ ಪ್ರೈಸು?
ಬಾವ
210. ಏ, ಎಲ್ಲರಿಗೂ ಬೇಸ್.
ನಾಟಕನ ಕಲಿವೆ, ಆ ದುರ್ಯೋಧನ ಪಾಠ.
ಏನಂತೆ?
ಇಲ್ಲಿ ಬಂದು ಮದುವೆನೂ ಮಾಡ್ತೀನಿ, ಅಲ್ಲಿ ಬಂದು ದನ ಮೇಯಿಸ್ತೀನಿ.
ಬಾಲಣ್ಣ.
ಹಂಗಿದ್ದಾಗ್ಲೇ ಮತ್ತೆ ವ್ಯವಹಾರ ನಡೆಯೋದು. ನಾವು ಒಂದೇ ಮಾಡಿದಾಗ ಏನೂ ಆಗಲ್ಲ.
ಎಲ್ಲಿ?
ನಾವು ಕಾಫಿ
ಎಲ್ಲಿ ತುಂಬ್ತದೆ?
ತಿಂಡಿ ತಿನ್ಬೇಕು ತಿನ್ಬೇಕು ಬೇಕಾದ್ರೆ ಹತ್ತ ಪಾಲಿ.
ಅಣ್ಣ, ಈ 100 ರೂಪಾಯಿ ಟೊಮೆಟೊ ಬೆಳ್ಕೊಂಡು ಏನಣ್ಣ ಮಾಡೋದ?
ಫೋರ್ ಬಲ್ಟ್ ತಗೋಬರ, ಅದನ್ನೇ ತಗೋಯ್ತಾರ.
ಹಾ, 100 200 ರೂಪಾಯಿ.
ಅವ್ರು 2000 ರೂಪಾಯಿ ಹೊಡ್ತಾರೆ.
ನನ್ನ ಖರ್ಚಿಗೆ.
ನಮ್ ಡ್ರೈವರ್ ತಗೋಯ್ತಾರೆ ಫೋರ್ ಬೋಲ್ಟ್ ಬಾ ಅಂತ.
ಈ ಸತಿ ಊಜೆಗೆ ಕರಿಕಿಲ್ಲ.
ಎಲ್ಲಿದೆ?
ಬೇಕಾರೆ ಈ ಸತಿ ಊಜೆ ಕಂಡು ಹಿಡ್ಕೊಂಬಿಟ್ಟೆ ಔಷಧಿಯ.
ಮೇಲೆ ಬಡ.
ನನಗೆ ಊಜೆದೆ ಹೆದರ್ಕೆ.
10 ರೂಪಾಯಿ ಇದು. ಯಾವ ಏಳು ಏಳು ಬಿಟ್ಟಿದೆ ಹುಡುಗರು? ನೀವು ಏಳು ಏಳು ಗಾಡಿಗೆ ತುಂಬ್ಕೊಂಡ್ಬಿಟ್ರೆ ನಾವೇನ್ ಮಾಡೋದು? ಒಂದ್ ಗಾಡಿ ತುಂಬ್ಕೊಬನ್ನಿ.
ಅಲ್ಲೇ ಆರು ಜನ ಕುಂತವ್ರ.
ಬಾ, ಬೈಕಲ್ಲೇ ಹೋಗೋದು ಏನಿಲ್ಲ, ಒಂದು 10 ನಿಮಿಷಕ್ಕೆ ಹೋಗ್ಬೋದು, ಒಂದು ಅರ್ಧ ಗಂಟೆ. 300 ರೂಪಾಯಿ. ಮಚ್ಚಿ, ಇವರು ರಾಘುಗೆ ಒಂದು ಗಾಡಿ ಕೊಡು, ಒಂದು ಟ್ರೈ ಕೊಡಬೇಕು. ಏ, ಅಲ್ಲೇ ಐತೆ ರಾಘುದು, ಕೊಟ್ಬಿಡ್ತೀನಿ ಇರು. 305, 320 rupees. ನಿಮ್ದಾ? 380. ಇದು ಹಾಕು. ಹಿಡ್ಕ ಹೆಲ್ಮೆಟ, ಟವಲ್ ಹಾಕೊಂಡು ಹಾಕು ಮಚ್ಚಿ. ಗುರು, ನಾಳೆಗೆ ಎಷ್ಟಾಗ್ಬೋದು ರೇಟು?
അതെ, ഇപ്പൊ ഒന്ന് ഒരു വണ്ടിക്ക്.